ಅದು ಈ ಟಾಪು ಈ ರೀತಿ ಒಂಚೂರು ಸ್ವಲ್ಪ ಬೈಕ್ಗೆ ಹತ್ತುವಾಗ ಚೂರು ಸಿಕ್ಕಾಕೊಂಡು ಈ ರೀತಿ ಹರಿದೋಗ್ಬಿಟ್ಟಿದೆ. ಈ ಥರ ಹರಿದೋದ್ರೆ ನೀವು ಇದನ್ನ ಇನ್ನು ಯೂಸ್ ಮಾಡೋಕ್ಕಾಗಲ್ಲ, ಸುಮ್ಮನೆ ಬಿಸಾಕ್ಬಿಡ್ತಾರೆ. ಇಷ್ಟು ಹೋದ್ರೂ ಅದು ಹಾಕೊಂಡಾಗ ಏನೋ ಒಂಥರ ಅಕ್ವಾಡ ಕಾಣುತ್ತೆ, ಸೊ ಬಿಸಾಕ್ಬಿಡ್ತಾರೆ. ಬಿಸಾಕೋ ಬದಲು ನೀವು ಯಾವ ರೀತಿ ನೀವು ಮನೆಯಲ್ಲೇ ಇದನ್ನ ನೀಟಾಗಿ ಸ್ಟಿಚ್ ಮಾಡ್ಕೋಬೋದು ಅನ್ನೋದನ್ನ ನಾನು. Hello everyone, welcome to our channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ಒಂದು ಯೂಸ್ಫುಲ್ ಆಗುವಂತಹ ವಿಡಿಯೋನ ಇವತ್ತು ಮಾಡ್ತಾ ಇದ್ದೀನಿ, ತೋರಿಸ್ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂತ ಹೇಳಿದ್ರೆ, ಇವಾಗ ಚೂಡಿದಾರ್ ಟಾಪು, ಚೆನ್ನಾಗಿರೋ ಟಾಪ್ಗಳನ್ನ ತಗೊಂಡಿರ್ತೀವಿ. ಒಂದೊಂದ್ಸಲ ಏನಾಗುತ್ತೆ, ಎಲ್ಲಾದರೂ ಸಿಕ್ಕ ಕೂತ್ಕೊಂಡಾಗ ಮಾಡಿದಾಗ ಏನು ಯಾವುದಾದ್ರೂ ಒಂದು ಜಾಗದಲ್ಲಿ ಸಿಕ್ಕಾಕೊಬಿಟ್ಟು ನೋಡಿ ಈ ರೀತಿ ಇಷ್ಟು ಹರಿದೋಗ್ಬಿಟ್ಟಿದೆ. ತುಂಬ ಚೆನ್ನಾಗಿದೆ ಟಾಪ್, ಇದು ಹೊಸ ಟಾಪು, ಇಷ್ಟಪಟ್ಟು ತಗೊಂಡಿರೋದು. ಈ ಟಾಪು ಈ ರೀತಿ ಒಂಚೂರು ಸ್ವಲ್ಪ ಬೈಕ್ಗೆ ಹತ್ತುವಾಗ ಚೂರು ಸಿಕ್ಕಾಕೊಂಡು ಈ ರೀತಿ ಹರಿದೋಗ್ಬಿಟ್ಟಿದೆ. ಈ ಥರ ಹರಿದೋದ್ರೆ ನೀವು ಇದನ್ನ ಇನ್ನು ಯೂಸ್ ಮಾಡೋಕ್ಕಾಗಲ್ಲ, ಸುಮ್ಮನೆ ಬಿಸಾಕ್ಬಿಡ್ತಾರೆ. ಇಷ್ಟು ಹೋದ್ರೂ ಅದು ಹಾಕೊಂಡಾಗ ಏನೋ ಒಂಥರ ಅಕ್ವಾಡ ಕಾಣುತ್ತೆ, ಸೊ ಬಿಸಾಕ್ಬಿಡ್ತಾರೆ. ಬಿಸಾಕೋ ಬದಲು ನೀವು ಯಾವ ರೀತಿ ನೀವು ಮನೆಯಲ್ಲೇ ಇದನ್ನ ನೀಟಾಗಿ ಸ್ಟಿಚ್ ಮಾಡ್ಕೋಬೋದು ಅನ್ನೋದನ್ನ ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಬನ್ನಿ ವಿಡಿಯೋ ನೋಡೋಣ. ಇದನ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ನಮಗೆ ಈ ರೀತಿ ಕ್ಯಾನ್ವಾಸ್ ಬೇಕಾಗುತ್ತೆ. ಸುಗರ್ ಕ್ಯಾನ್ವಾಸು, ಇದು ಒಂದು ಸೈಡು ಅಂಟ್ಕೊಳ್ಳುತ್ತೆ. ಇದು ಈ ರೀತಿ ಕ್ಯಾನ್ವಾಸ್ನ ತಗೊಳ್ಳಿ. ಸ್ವಲ್ಪ ಆದರೆ ಸಾಕು, ಇಷ್ಟು ಜಾಗಕ್ಕೆ ಸ್ಕ್ವೇರ್ ಆಗಿ ಸ್ಟಿಚ್ ಮಾಡೋದಕ್ಕಾದರೆ ಸಾಕು. ಮತ್ತು ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಾ ಇರೋ ಬೆಲ್ ಐಕನ್ನ ಟಚ್ ಮಾಡಿ. ಇದರಿಂದ ಇದರಲ್ಲಿ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನಿಮಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ. ನನ್ನ ಎಲ್ಲ ವಿಡಿಯೋಗಳನ್ನು ನೀವು ನೋಡಬಹುದು. ಹಾಗೆ ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇವಾಗ ನಾನು ಇದಕ್ಕೆ ಐರನ್ ಮಾಡ್ಕೊತೀನಿ. ಈ ಉಲ್ಟಾ ಸೈಡು ಉಲ್ಟಾ ಸೈಡ್ ಇಟ್ಕೊಂಡು ಈ ಸುಗರ್ ನೋಡಿ ಇಲ್ಲಿ ಕಾಣಿಸುತ್ತೆ, ಸುಗರ್ ಯಾವ ಸೈಡ್ ಇದೆ ಅದನ್ನು ಇದ್ರ ಮೇಲೆ ಇಟ್ಕೊಂಡು ಇದಿದೆಯಲ್ಲ ಇದ್ರ ಸುತ್ತ ಇಷ್ಟು ಅಗಲ ಬರೋ ಥರ ಐರನ್ ಮಾಡ್ಕೊಂಡ್ರೆ ಸಾಕು. ನಾವು ಫಸ್ಟು ಬನ್ನಿ ಐರನ್ ಮಾಡ್ಕೊಳ್ಳೋಣ. ನೋಡಿ ಇವಾಗ ಇಲ್ಲಿ ಓಪನ್ ಆಗಿದೆ ಅಲ್ವಾ, ಈ ಕ್ಯಾನ್ವಾಸ್ನ ಉಲ್ಟಾ ಇಟ್ಟು ಈ ಸುಗರು ಈ ಟಾಪ್ ಸೈಡ್ ಬರೋ ಥರ ಇಟ್ಕೊಂಡು ಅದ್ರ ಮೇಲೆ ಈ ಟಾಪ್ನ ಇಡಿ. ಇದು ನೀಟಾಗಿ ಎಲ್ಲ ಈ ಥರ ಒಂದು ಕಡೆ ಪೀಸ್ ಬರೋ ಥರ ನೀಟಾಗಿ ಐರನ್ ಮಾಡ್ಕೋಬೇಕು. ಇವಾಗ ಇದನ್ನು ಈ ಸೈಡು ಇಟ್ಕೊಂಡು ಈ ಕ್ಯಾನ್ವಾಸ್ನ ನೀಟಾಗಿ ಐರನ್ ಮಾಡ್ಕೊಳ್ಳಿ. ಫುಲ್ಲು ಕ್ಲೀನಾಗಿ ಅಂಟ್ಕೋಬೇಕು ಅದು ನಮ್ಮ ಬಟ್ಟೆಗೆ. ಬನ್ನಿ ಇವಾಗ ಸ್ಟಿಚ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಮಗೆ ಐರನ್ ಆಗಿದ್ಮೇಲೆ ನೋಡಿ ಈ ಟಾಪ್ ಏನು ಕಲರ್ ಇದೆ ಇದೇ ಕಲರ್ ಥ್ರೆಡ್ನ ಹಾಕೊತಾ ಇದ್ದೀನಿ.
ಇದನ್ನು ಕೆಲವರು ಹಾಗೆ ಸ್ಟಿಚ್ ಮಾಡೋಕ್ಕೆ ಹೋಗ್ತಾರೆ. ಹಾಗೆ ಸ್ಟಿಚ್ ಮಾಡಿದ್ರೆ ಚೆನ್ನಾಗಿ ಕಾಣಿಸೋದಿಲ್ಲ, ಮತ್ತು ಸ್ಟಿಚ್ ನೀಟಾಗಿ ರಫ್ ಹೊಡೆದು ಸ್ಟಿಚ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾವು ಈ ಥರ ಕ್ಯಾನ್ವಾಸ್ನ ಹಾಕಿ ಸ್ಟಿಚ್ ಮಾಡೋದ್ರಿಂದ ನಮಗೆ ನೀಟಾಗಿ ಸ್ಟಿಚ್ ಬರುತ್ತೆ. ಇವಾಗ ಪೀಸ್ನ ಈ ರೀತಿ ಟಾಪ್ ಸೈಡೇ ಇಟ್ಕೊಂಡು ಸ್ವಲ್ಪ ಇದು ಓಪನ್ ಎಲ್ಲಿಗೆ ಬಂದಿದೆ ಅಲ್ಲಿಂದ ಸೂರ್ ಈ ಕಡೆಗೆ ತಗೊಂಡು ರಫ್ ಹೊಡಿಬೇಕು. ನೀವು ಈ ಥರ ಸ್ಟಿಚ್ ಮಾಡುವಾಗ ಮೂವ್ ಮಾಡ್ಕೊತ ಹೋಗಿ, ಸ್ವಲ್ಪ ಸ್ವಲ್ಪ ಒಂದೊಂದು ದಾರ ನೆಕ್ಸ್ಟ್ ನೆಕ್ಸ್ಟ್ ಮೂವ್ ಮಾಡ್ಕೊತ ಹೋಗಿ. ಈ ರೀತಿ ನೀವು ಕ್ಯಾನ್ವಾಸ್ನ ಹಾಕಿ ಸ್ಟಿಚ್ ಮಾಡೋದ್ರಿಂದ ಬಟ್ಟೆ ಆ ಕಡೆ ಈ ಕಡೆ ಜರ್ಗಾಡೋದಿಲ್ಲ, ನೀಟಾಗಿ ಬರುತ್ತೆ. ತುಂಬ ಜನ ಕೇಳ್ತಾ ಇರ್ತಾರೆ, ಈ ರೀತಿ ಬಟ್ಟೆ ಸಿಕ್ಕಾಕೊಂಡ್ಬಿಟ್ಟಿದೆ, ಹರಿದೋಗ್ಬಿಟ್ಟಿದೆ, ಇದಕ್ಕೆ ಏನಾದರೂ ಆಲ್ಟ್ರೇಷನ್ ಯಾವ ರೀತಿ ನೀಟಾಗಿ ಮಾಡೋದು ಅಂತ. ಈ ರೀತಿ ನೀವು ಮಾಡ್ಕೊಳ್ಳಿ. ಇನ್ನೊಂದ್ಸಲ ಈ ಥರ ಟರ್ನ್ ಮಾಡಿಕೊಂಡು ಈ ಕಡೆಯಿಂದನೂ ಅದೇ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಎಲ್ಲೂ ಸೊಕ್ಕು ಬರದೇ ಇರೋ ಥರ ನೀಟಾಗಿ ಸ್ಟಿಚ್ ಬಂದಿದೆ. ಈ ಥರ ಇದೇನು ಅಷ್ಟೊಂದು ಅಕ್ವರ್ಡಾಗಿ ಕಾಣಿಸೋದಿಲ್ಲ. ನೀಟಾಗಿ ಸ್ಟಿಚಸ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾವು ಕ್ಯಾನ್ವಾಸ್ ಹಾಕಿ ಈ ರೀತಿ ಸ್ಟಿಚ್ ಮಾಡೋದ್ರಿಂದ ಹಾಳಾಗೋದಿಲ್ಲ, ಮತ್ತು ಇದು ಕ್ಯಾನ್ವಾಸ್ ಏನು ಹರಿದೋಗಲ್ಲ ಅಷ್ಟು ಸುಲಭವಾಗಿ, ಚೆನ್ನಾಗಿರುತ್ತೆ. ನಿಮಗೇನು ಅಷ್ಟೊಂದೇನು ಸಡನ್ನಾಗಿ ಡಿಫ್ರೆನ್ಸ್ ಅಂತ ಕಾಣಿಸೋದಿಲ್ಲ, ನೀಟಾಗಿ ಸ್ಟಿಚ್ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಈ ರೀತಿ ಸ್ಟಿಚ್ ಮಾಡಾದಮೇಲೆ ಇಲ್ಲಿ ಒಳಗಡೆ ಜಾಸ್ತಿ ಎಕ್ಸ್ಟ್ರಾ ಇದೆ, ನಿಮಗೆ ಇಷ್ಟೊಂದೇನು ಎಕ್ಸ್ಟ್ರಾ ಅವಶ್ಯಕತೆ ಇಲ್ಲ ಅಂದರೆ ಬೇಕಿದ್ರೆ ಕಟ್ ಮಾಡಿ ತೆಗೆದ್ಬಿಡ್ಬೋದು. ಆದರೆ ಐರನ್ ಮಾಡಿರೋದ್ರಿಂದ ಫುಲ್ಲು ಅಂಟ್ಕೊಂಡಿದೆ, ಸೊ ನಾನೇನು ಕಟ್ ಮಾಡಿ ತೆಗಿತಾ ಇಲ್ಲ. ತುಂಬ ತುದೀಲಿ ಎಲ್ಲ ಹರಿದೋಗಿ ಅಲ್ಲೆಲ್ಲ ಹಾಕಿ ಸ್ಟಿಚ್ ಹಾಕೊಂಡಿದ್ರೆ ನೀವು ಕಟ್ ಮಾಡಿ ತೆಗೆದ್ಬಿಡ್ಬೋದು, ಎಲ್ಗೂ ಕಾಣಿಸ್ತಾ ಇರೋ ಥರ. ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಇನ್ನೂ ಒಂದು ಯೂಸ್ಫುಲ್ ವಿಡಿಯೋದೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.